ಹಲೋ ಗೈಸ್, ಆರ್ಸಿಬಿ ತಂಡಕ್ಕೆ ಡಿವಿಲಿಯರ್ಸ್ಗಿಂತ ಅಪಾಯಕಾರಿ ಆಟಗಾರ ಎಂಟ್ರಿ. ಆದರೆ ಆ ಒಂದು ಆಟಗಾರ ಯಾರು ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಡಿವಿಲಿಯರ್ಸ್ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡ ನಮ್ಮ ಚಾನಲ್ಗೆ ಒಂದು ಕಮೆಂಟ್ ಕೂಡ ಮಾಡಿ. ಇನ್ನು ಆರ್ಸಿಬಿ ಸತತ ಏನಪ್ಪ ಅಂದರೆ ಮೂರು ಪಂದ್ಯ ಸೋತಿದೆ. ಅಂದರೆ ಈ ಹಿಂದೆ ಕೆಕೆಆರ್, ಎಲ್ಎಸ್ಜಿ ನೋಡ್ಬೋದು. ಅದೇ ರೀತಿಯಾಗಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಕೂಡ ಆರ್ಸಿಬಿ ಸೋತಿದೆ. ಬಟ್ ಹೀನಾಯ ಸೋಲಿನಿಂದ ಪಾರಾಗಬೇಕಾದ್ರೆ ಈ ಒಂದು ಅಪಾಯಕಾರಿ ಆಟಗಾರ ನಮ್ಮ ತಂಡಕ್ಕೆ ಬರಲೇಬೇಕು. ಯಾರು ಆ ಆಟಗಾರ ಅಂತ ಕೇಳಿದ್ರೆ ನೋಡ್ಬೋದು. ಬಟ್ ಪದೇ ಪದೇ ಈ ಒಂದು ಹೆಸರು ಆರ್ಸಿಬಿಯಲ್ಲಿ ಕೇಳಿ ಬರ್ತಾ ಇದೆ. ಬಟ್ ಆರ್ಸಿಬಿ ಮ್ಯಾನೇಜ್ಮೆಂಟ್ ಇವರನ್ನು ಯಾಕೆ ಕಣಕ್ಕಿಳಿಸ್ತಾರ ಅಂತ ನಮಗೂ ಕೂಡ ಗೊತ್ತಿಲ್ಲ. ಯಾರಪ್ಪ ಅಂತಂದರೆ ಇಂಗ್ಲೆಂಡ್ ತಂಡದ ಸ್ಫೋಟಕ ಆಟಗಾರ will Jacks. ಇನ್ನು ಡಿವಿಲಿಯರ್ಸ್ಗಿಂತ ಅಪಾಯಕಾರಿ ಆಟಗಾರನಂತಾನೆ ಹೇಳ್ಬೋದು. ಇನ್ನು ಇವರ ಬಗ್ಗೆ ನಾವು ಯಾಕೆ ಹೇಳ್ತಿದ್ದೀವಿ ಅಂದರೆ ನೋಡ್ಬೋದು. ಇನ್ನು ಇವರ ಒಂದು ರೆಕಾರ್ಡ್ ಟಿ20 ಲೀಗ್ನಲ್ಲಿ ಸಿನ್ಸ್ 2023ರಿಂದ ಸೌತ್ ಆಫ್ರಿಕಾ ಟಿ20 ಲೀಗ್ನಲ್ಲಿ ಇವರು 270 ರನ್ ಗಳಿಸಿದರು. ಇನ್ನು 38ರ ಎವರೇಜ್ನಲ್ಲಿ ಬ್ಯಾಟ್ ಬೀಸಿದ ಇವರು 201 ಸ್ಟ್ರೈಕ್ ರೇಟ್ ಆಗಿದೆ. ಇನ್ನು ಅದೇ ರೀತಿಯಾಗಿ ನೋಡ್ಬೋದು, ಟಿ20 ಬ್ಲಾಸ್ಟ್ 2023ರಲ್ಲಿ 558 ರನ್ ಗಳಿಸಿದರು. ಇನ್ನು 37 ಎವರೇಜ್ನಲ್ಲಿ ಬ್ಯಾಟ್ ಬೀಸಿರುವ ಇವರು 157 ಸ್ಟ್ರೈಕ್ ರೇಟ್ ಹೊಂದಿದ್ದಾರೆ. ಇನ್ನು ಅದೇ ರೀತಿಯಾಗಿ ಸೌತ್ ಆಫ್ರಿಕಾ ಟಿ20 2024ರಲ್ಲೂ ಕೂಡ 245 ರನ್ ಗಳಿಸಿದರು. ಇನ್ನು 27 ಎವರೇಜ್ನಲ್ಲಿ ಬ್ಯಾಟ್ ಬೀಸಿರುವ ಇವರು 180 ಸ್ಟ್ರೈಕ್ ರೇಟನ್ನು ಕೂಡ ಹೊಂದಿದರು. ಇನ್ನು ಬಿಪಿಎಲ್ 2024ರಲ್ಲಿ ಕೂಡ 157 ರನ್ ಗಳಿಸಿದರು. ಇನ್ನು 52 ಇವರ ಎವರೇಜ್ ಆಗಿದೆ. ಇಷ್ಟಾದರೂ ಕೂಡ ಆರ್ಸಿಬಿ ತಂಡಕ್ಕೆ ಇವರನ್ನು ಯಾಕೆ ಆಡಿಸಿಲ್ಲ ಅಂತ ನಮಗೂ ಗೊತ್ತಿಲ್ಲ. ಬಟ್ ನೋಡ್ಬೋದು, ಇನ್ನು ಯಾರ ಜಾಗದಲ್ಲಿ ಇವರು ಬರ್ತಾರೆ ಅಂತ ಕಾದು ನೋಡೋಣ. ನನ್ನ ಪ್ರಕಾರ ಗ್ರೀನ್ ಅಥವಾ ಮ್ಯಾಕ್ಸ್ವೆಲ್ ಅವರ ಜಾಗದಲ್ಲಿ ಈ ಒಂದು ಆಟಗಾರ ಬರ್ಬೋದು. ಅಂದರೆ ಮ್ಯಾಕ್ಸ್ವೆಲ್ ಅಷ್ಟನ್ನು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಬಟ್ ಒಂದು ಅವಕಾಶ ಇವ್ರಿಗೆ ಕೊಟ್ಟು ನೋಡಬೇಕಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.